ನೋಡ್ರಿ ಈ ರಾಜ್ಯ ದೇಶ ಜಾತ್ಯ ದೇಶ ರಾಷ್ಟ್ರ ಆದ್ದರಿಂದ ಇಲ್ಲಿ ಯಾರು ಮೇಲು ಕೀಳು ಅನ್ನೋ ಭಾವನೆಗಳಿಲ್ಲ ಇಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಸಿದ್ದರಾಮಯ್ಯವ್ರು ಆಯ್ಕೆ ಮಾಡಿರೋದಂಥದ್ದು ಭಾಳ ಸಂತೋಷ ವಿಷಯ ಮತ್ತು ಅವ್ರು ಆಯ್ಕೆ ಮಾಡಿರೋದಕ್ಕೂ ನಾವು ಸಂತೋಷ ಪಡ್ತೀವಿ ಒಳ್ಳೆಯ ಕಾರ್ಯ ಮಾಡಿದೆ ಅದರಲ್ಲಿ ವಿರೋಧ ಮಾಡ್ತಾ ಯಾರು ಆ ಪ್ರತಾಪ್ ಸಿಂಹ ಒಬ್ಬರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀವಿ ಬಿ ಜೆ ಪಿಯವ್ರು ಬಿಟ್ಟರೆ ಇನ್ಯಾರು ವಿರೋಧ ಮಾಡ್ತಾ ಇದ್ದಾರೆ ಯಾರು ವಿರೋಧ ಮಾಡ್ತಾಯಿಲ್ಲ ಬಿ ಜೆ ಪಿಯವ್ರಿಗೆ ಆಲ್ರೆಡಿ ಈ ಅಲ್ಪಸಂಖ್ಯಾತರು ಮತ್ತು ಅಹಿಂದ ವರ್ಗ ಮತ್ತು ಶೋಷಿತ ವರ್ಗಗಳು ಕಂಡ್ರೆ ಅವ್ರಿಗೆ ಆಗೋಲ್ಲ ಮೊದಲನೇದಾಗಿ ಬಿ ಜೆ ಪಿಯವ್ರಿಗೆ ಆ ಇದರಿಂದ ಈ ಥರ ಎಲ್ಲಿ ಯಾವ ಕಾರ್ಯಕ್ರಮಗಳಿರಲಿ ಇದನ್ನು ದೋಷಣೆ ಮಾಡೋಂಥದ್ದು ಅವ್ರು ಬಿಡೋದಿಲ್ಲ ಅದರಿಂದ ಅವರು ಮಾಡ್ತಾರೆ ಇವರು ಮಾಡ್ತಾರೆ ಅಲ್ಲ ಈ ರಾಜ್ಯದಲ್ಲಿ ಎಲ್ಲರೂ ಒಂದೇ ಇದು ಅವ್ರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಆದ್ದರಿಂದ ನಾವೆಲ್ಲರೂ ಅಣ್ಣ ತಮ್ಮದಿರು ಅಕ್ಕ ಇರಬೇಕು ಆದ್ದರಿಂದ ಅದಕ್ಕೆ ಇಲ್ಲದೇ ಇರೋಂಥ ಮೊಸರಲ್ಲಿ ಕಲ್ಲು ಹುಡ್ಕೋಂಥ ಕೆಲಸ ಬಿ ಜೆ ಪಿರು ಮಾಡ್ತಾ ಇದ್ದಾರೆ ಇನ್ನೂ ಇನ್ನು ಬೇರೆ ಏನಿಲ್ಲ ನೋಡಿರಿ ಕರ್ನಾಟಕದಲ್ಲಿ ಅವ್ರು ಬಿಟ್ಟಿರಲಿಲ್ಲ ಇವ್ರು ಬಿಟ್ಟಿರಲಿಲ್ಲ ಅಂತ ಅಲ್ಲ ಬುಕರ್ ಪ್ರಶಸ್ತಿ ಈಗ ಪ್ರಶಸ್ತಿ ಪಡೆದಿದ್ರು ಆದ್ದರಿಂದ ಒಬ್ಬ ಬುಕರ್ ಪ್ರಶಸ್ತಿ ಪಡೆದಿರೋದು ಭಾಳ ವಿರಳ ಇಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಆದ್ದರಿಂದ ಅವ್ರು ಆಯ್ಕೆ ಮಾಡಿದ್ದಾರೆ ಬೇರೆ ಇನ್ನೇನು ಹೆಚ್ಚಿನ ಇದಿಲ್ಲ ಅದರಲ್ಲಿ ನೋಡಿರಿ ರಾಜ್ಯದಲ್ಲಿ ಏಳು ಕೋಟಿ ಜನಸಂಖ್ಯೆ ಇದ್ದಾರೆ ನೀವು ಎ ಬಿ ಸಿ ಅಂತ ಹೇಳೋಂಗಿಲ್ಲ ಏಳು ಕೋಟಿ ಜನಸಂಖ್ಯೆಯಲ್ಲಿ ಯಾರನ್ನು ಬೇಕಾದ್ರೆ ಆಯ್ಕೆ ಮಾಡ್ಬೋದಾಯಿತು ಈ ಬಾರಿ ಬುಕ್ ಪ್ರಶಸ್ತಿ ಪಡೆದಿದ್ದರು ಮತ್ತು ಕನ್ನಡದಲ್ಲಿ ಅವರು ಎಲ್ಲ ಸಾಹಿತಿಗಳನ್ನ ಬರೆದಿದ್ರಲ್ಲ ಅದಕ್ಕೋಸ್ಕರ ಅವ್ರನ್ನ ಆಯ್ಕೆ ಮಾಡಿದಾರೆ ವಿನ ಬೇರೆ ಏನಿಲ್ಲ ಅದನ್ನು ಬಿಟ್ಟು ಬೇರೆ ವಿಷಯಗಳನ್ನ ಆ ಕಡೆ ಈ ಕಡೆ ಮಾಡೋವಂಥದ್ದು ಮತ್ತೊಂದು ಹೇಳೋಂಥದ್ದು ಅವೆಲ್ಲ ತಪ್ಪು ಸಂದೇಶಗಳನ್ನ ಹೋಗ್ತಾವೆ ಅಷ್ಟೇ ಬೇರೆ ಇನ್ನೇನಿಲ್ಲ ಅವರ ಬಿ ಜೆ ಪಿ ನೋಡಿರಿ ಈಗ ಬಿ ಜೆ ಪಿಯವರು ಮನೆ ಈಗ ಪ್ರತಾಪ್ ಸಿಂಹನ ಎಲ್ಲ ಇದಕ್ಕೋಗಿದ್ರು ಎಲ್ಲ ಮನೆಯಲ್ಲೋ ನಾನು ನೋಡ್ತಾ ಇದ್ದೆ ಆ ಟಿ ವಿನಲ್ಲಿ ನಿಮ್ಮ ಟಿ ವಿ ಎಲ್ಲ ತೋರಿಸ್ತಾ ಇದ್ದೀರಿ ನಾವು ಇಲ್ಲಿ ಡಿ ಜಿ ಹಾಕ್ಬಾರ್ದು ಅದನ್ನು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಸರ್ಕಾರ ಕಾನೂನುಗಳನ್ನ ಮಾಡೋದನ್ನು ಅದನ್ನು ಪರಿಪಾಲನೆ ಮಾಡಬೇಕು ಹೊರತು ಅದನ್ನು ದುರುಪಯೋಗ ಮಾಡೋದು ಯಾಕೆ ಮಾಡಿದ್ರಿ ಏಕೆ ಮಾಡಿದ್ರಿ ಅಂತಲ್ಲ ಸರ್ಕಾರ ನಡೆಸ್ತಿರೋರು ಗೊತ್ತಿರ್ತದೆ ಹೇಗೆ ಮಾಡಬೇಕು ಏನು ಅಂತ ಅದನ್ನು ಸರ್ಕಾರ ಮಾಡೋದನ್ನೇ ಇವರು ತೀರ್ಟ್ನೆ ಮಾಡೋದಾದರೆ ಇನ್ನೊಬ್ಬರು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ ಇಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಾಗಿದ್ದೀವಿ ಮತ್ತೊಂದು ಮತ್ತೊಂದು ಜನಾಂಗಗಳ ಮೇಲೆ ಕಲಹಗಳನ್ನ ಹುಟ್ಟಾಕಂಥ ದೊಡ್ಡ ವಿಷಯ ಅಲ್ಲ ಈಗ ಇವರು ಇದ್ರಲ್ಲಪ್ಪ ಎರಡು ಸಾವಿರದ ಹದಿನೇಳರಲ್ಲಿ ಇವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರಲ್ಲ ಅವಾಗ ಯಾರು ಉದ್ಘಾಟನೆ ಮಾಡಿದವರು ನಿಸಾರ್ ಅಹ್ಮದ್ ಅಂತವರು ಉದ್ಘಾಟನೆ ಮಾಡಿದ್ರಲ್ಲ ಅವತ್ತೆಲ್ಲೋಗಿತ್ತು ಇವ್ರದ್ದು ಈಗ ಇವ್ರಿಗೆ ಅಧಿಕಾರ ಇಲ್ಲ ಒಬ್ಬ ಹಿಂದುಳಿದ ನಾಯಕ ಈ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದಾನೆ ಕೆಲಸ ಮಾಡ್ತಾ ಇದ್ದಾನೆ ಚೆನ್ನಾಗಿ ಅನ್ನೋದು ಒಂದು ಇದಕ್ಕೆ ಮತ್ತು ಈಗ ಐದು ಗ್ಯಾರಂಟಿಗಳನ್ನ ಏನು ಈ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟರು ಈ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ಐದು ತಿಂಗಳಲ್ಲಿ ಕೊಟ್ಟಿರೋ ಅಂಥದ್ದು ಯಾವ್ದಾರ ಕಾರ್ಯಕ್ರಮಗಳಲ್ಲಿ ಗ್ಯಾರಂಟಿಗಳಲ್ಲಿ ಇದ್ದರೆ ಮಾನ್ಯ ಸಿದ್ದರಾಮಯ್ಯವ್ರು ಬಿಟ್ಟರೆ ಮತ್ತೊಬ್ರು ಯಾರೂ ಇಲ್ಲ ಇವತ್ತು ಸುಧಾ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬ ಏಳು ಕೋಟಿ ಜನಕ್ಕೂ ಒಂದಲ್ಲ ಒಂದು ರೀತಿ ಇದೆ ಅದೇ ಬೇರೆ ರಾಜ್ಯಗಳಲ್ಲೂ ಇವರು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಕೊಡೋಕ್ಕಾಗ್ತಾ ಇದೆಯಾ ಎಲ್ಲರೂ ಕೊಡಕ್ಕೆ ಕೊಡ್ತಾ ಇದ್ದಾರೆ ಅದನ್ನು ಕೊಡ್ತಾಯಿಲ್ಲ ಇವರು ತುಂಗಭದ್ರ ಇದಕ್ಕೆ ಐದು ಸಾವಿರ ಮುನ್ನೂರು ಕೋಟಿ ಇದೇ ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಬಿ ಜೆ ಪಿ ಯಾರೋ ಸೆಂಟ್ರಲ್ ಗೌರ್ಮೆಂಟಿಂದ ಮೋದಿಯವರು ಕೊಟ್ಟಿದ್ದಾರೆ ಈಗ ಅದನ್ನು ಹೋಗಿ ಕೇಳಬೇಕು ನಮಗೆ ಜಿ ಎಸ್ ಟಿ ನಾವು ಸುಮಾರು ಐದು ಲಕ್ಷ ಕೋಟಿ ಕೊಡ್ತಾಯಿದ್ವಿ ಕರ್ನಾಟಕದಿಂದ ನಮಗೆ ಎಷ್ಟು ಬರ್ತಾಯಿದೆ ತರ್ಟೀನ್ ಪರ್ಸೆಂಟ್ ಬರ್ತಾ ಇದೆ ಅದನ್ನು ನೋವು ಕೇಳಬೇಕು ಪಾರ್ಲಿಮೆಂಟ್ ಮೆಂಬರ್ಗಳನ್ನ ಆಯ್ಕೆ ಹೆಚ್ಚಿಂದ ಕರ್ನಾಟಕದಲ್ಲಿ ಆಯ್ಕೆ ಮಾಡಿದ್ರು ಏನು ಮಾಡ್ತಿದ್ದಾರೆ ಇವರು ಇವರು ಅದ್ರ ಬಗ್ಗೆ ಚರ್ಚೆ ಮಾಡಲಿ ಇಲ್ಲಿ ಯಾರೋ ಉದ್ಘಾಟನೆ ಏನೋ ಮಾಡ್ತಾಯಿದ್ದಾರೆ ಅದು ಮಾಡ್ತಾಯಿದ್ದಾರೆ ಅಂತಲ್ಲ ಇದು ದಸರಾ ಅನ್ನೋದು ಸಾಂಸ್ಕೃತಿಕ ಕಾರ್ಯಕ್ರಮ ಇದು ಆಯಿತಾ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಯಿಲ್ಲ ನಮ್ಮ ದೇಶ ನಮ್ಮ ರಾಜ್ಯ ಇಂಪ್ಲಿಮೆಂಟ್ ಆಗೋಕ್ಕೆ ನಮಗೆ ಎಲ್ಲಿ ಬರಬೇಕು ಅದನ್ನು ಮಾಡಬೇಕು ನಾವು ಕಟ್ತಾ ಇರೋ ದುಡ್ಡು ನಮಗೆ ರಿಟರ್ನ್ ಇಲ್ಲ ಜಿ ಎಸ್ ಟಿ ಅದ್ರ ಬಗ್ಗೆ ಚರ್ಚೆ ಮಾಡಲಿ ಅಂತ ನಿಮ್ಮ ಚಾನಲ್ ಮುಖ ಇಷ್ಟಪಡ್ತೀನಿ ಗಾಯ್ತು ರೀ ಚಾಮುಂಡಿ ಚಲೋ ಮಾಡಿದ್ರು ಧರ್ಮಸ್ಥಳ ಚಲೋ ಮಾಡಿದ್ರು ಧರ್ಮಸ್ಥಳದಲ್ಲೇನು ಎಸ್ ಐ ಟಿಗೆ ಕೊಟ್ಟಾಗಿ ಇವರು ಏನು ಮಾಡಿದ್ರು ಇವರು ಅಲ್ಲ ಹೋ ಭಾಳ ಒಳ್ಳೆ ಕೆಲಸ ಅಂತ ಹೇಳಿದ್ರು ಯಾವಾಗ ಅಲ್ಲಿ ಬುರುಡೆ ಆಗ್ಯಕ್ಕೆ ಶುರು ಮಾಡಿದ್ರು ಅಲ್ಲಿ ಏನು ಸಿಕ್ಕಿಲ್ಲ ಅಂತಂದರೆ ಇವರು ಅಲ್ಲಿ ಶುರು ಮಾಡಿದ್ರು ಈಗ ಮೊನ್ನೆ ಅವರು ಪಾರ್ಟಿ ಅಧ್ಯಕ್ಷರೇ ಹೋಗಿದ್ರಲ್ಲ ಕೇಳಿದಾರಲ್ಲ ಈಗ ನೀವು ಯಾರೋ ಅವರು ಸೌಜನ್ಯ ಕಡೆನಾ ಇಲ್ಲ ಅವ್ರ ಕಡೆಯೋ ಅಂತ ಇವ್ರೇನು ಹೇಳ್ತಾರೆ ಯಾರು ಭಕ್ತಿ ಭಕ್ತಿದ್ರು ಅವ್ರ ಕಡೆ ಅಂತಾರೆ ಹಂಗಾರೆ ಸೌಜನ್ಯ ಏನು ಮಾಡಬೇಕು ಅಲ್ವಾ ಇವರು ಸುಮ್ಮನೆ ಈ ಥರ ಒಂದು ಒಂದಕ್ಕೊಂದು ಇದನ್ನು ಮಾಡ್ತಾರೆ ಹೊತ್ತು ಯಾವುದನ್ನು ಅಪ್ಡೇಟ್ ಮಾಡಲ್ಲ ಈಗ ತಿರುಪ್ತಿ ಧರ್ಮಸ್ಥಳಕ್ಕೆ ಮಾಡಿದ್ರು ಧರ್ಮಸ್ಥಳಕ್ಕೆ ಮಾಡಿದ್ರು ಒಟ್ಟು ಏನು ಮಾಡಿದ್ರು ಇವರು ಡ್ಯಾನ್ಸ್ ಆಡ್ಕೊಂಬಂದರು ಇಲ್ಲಿಂದ ಈ ಮೈಸೂರು ಬೆಂಗಳೂರಿಂದ ಹೋಗಿ ಡ್ಯಾನ್ಸ್ ಆಡಬೇಕಾಯ್ತು ಅಲ್ಲಿ ನೋಡಿ ನಿಮ್ಮ ಚಾನಲ್ಗಳಲ್ಲಿ ಪ್ರಸಾರ ಮಾಡಿದ್ರು ಡ್ಯಾನ್ಸ್ ಆಡ್ಕೊಂಡು ಬರ್ತಾರೆ ಇವರು ಡ್ಯಾನ್ಸ್ ಆಡೋಕ್ಕೋಯ್ತು ಅಲ್ಲಿ ಬೆಂಬಲ ಸೂಚಕ್ಕೆ ಡ್ಯಾನ್ಸ್ ಆಡೋಕ್ಕೆ ಮೈಸೂರು ಸಾಲಲ್ಲ ಅಂತ ಅಲ್ಲಿ ಹೋಗಿದ್ರು ನ್ಯಾಯಪರ ಈ ದೇಶದಲ್ಲೆಲ್ಲ ಈ ರಾಜ್ಯದಲ್ಲಿ ಬೇರೆಯವ್ರು ಯಾರು ಅನ್ಯಾಯದ ಪರ ಹೋಗ್ತಾ ಇದಾರೆ ಈ ರಾಜ್ಯದಲ್ಲ ನ್ಯಾಯಪರನೇ ಎಲ್ಲ ಹೋಗೋದು ಅನ್ಯಾಯದ ಪರ ಯಾರು ಮಾಡ್ತಾ ಇದ್ದಾರೆ ಅನ್ಯಾಯದ ಪರ ಹೋಗ್ತಾ ಇರೋರು ಈಗ ಅಲ್ವಾ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು